ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ಖುಷಿಯಲ್ಲಿ ಚಿಕ್ಕೋಡಿ ತಾಲೂಕಿನ ಕರೋಶಿಯಲ್ಲಿ BJP ಕಾರ್ಯಕರ್ತರು ಪಟಾಕಿ ಹಾರಿಸಿ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವಿಷಯದ ಕುರಿತು ಕರ್ನಾಟಕ ಸರ್ಕಾರ ಪ್ರೀ ಪ್ರೀ ಯೋಜನೆಗಳನ್ನು ಅದರಿಂದ ಅವರಿಗೆ ಹೀನಾಯವಾಗಿದೆ. ಮತದಾರರು ತಿಳಿದುಕೊಂಡು ಮಾಡಿಕೊಂಡು ಈ ಬಾರಿ ಮತಗಳನ್ನು ಬೇಕಷ್ಟು ಹಾಕಿಲ್ಲ, ಇಂತಹ ಯೋಜನೆಗಳನ್ನು ಮಾಡಬಾರದು ಎಂದು ಸಮಾಜ ಸೇವಕರಾದ ಜ್ಞಾನೇಶ್ವರ್ ಖಾಡೆ ನಮ್ಮ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ದೆಹಲಿಯ ಸಿಎಂ ಕೇಜ್ರಿವಾಲ್ ಫ್ರೀ ಯೋಜನೆಗಳನ್ನ ಮಾಡಿಕೊಂಡೇ ಈಗ ಒಂದು ಸೀಟ್ ಬರದೆ ಅತಿ ಹೀನಾಯ ಕಂಡಿದ್ದಾರೆ. ಅವರಂತೆ ಕೆಲವು ಕರ್ನಾಟಕದಲ್ಲಿ ಫ್ರೀ ಯೋಜನೆಗಳನ್ನ ಮಾಡಿಕೊಂಡು ಈಗ ಕರ್ನಾಟಕದಲ್ಲಿ Congress ಸರ್ಕಾರ 28 ಸೀಟ್ಗಳ ಪೈಕಿ ಕೇವಲ 9 ಸೀಟ್ಗಳನ್ನು ಗೆದ್ದು ಹೀನಾಯ ಕಂಡಿದೆ. ಇನ್ನು ಆದ್ದರಿಂದ ಇಂತಹ ಯೋಜನೆಗಳನ್ನು ಜಾರಿಗೆ ತರಬಾರದೆಂದು ಮಾತನಾಡಿದ ಅವರು, ಇದರಿಂದ ಜನರಿಗೆ ಯಾವುದೇ ಪ್ರಯೋಜನವಿಲ್ಲ ಎಂದಿದ್ದಾರೆ. ಕೇಂದ್ರದಲ್ಲಿ Congress ಸರ್ಕಾರ ಬಂದರೆ ಮಾತ್ರ 1,08,000 ರೂಪಾಯಿಗಳನ್ನ BPL ಕಾರ್ಡುಗಳಿಗೆ ಬಿಡುಗಡೆ ಬರುತ್ತವೆ, ಇಲ್ಲವಾದರೆ ಯಾವುದೇ ರೀತಿಯಲ್ಲಿ 1 ರೂಪಾಯಿ ಬರುವುದಿಲ್ಲ. ಈಗಾಗಲೇ Congress ಆಫೀಸಿನ ಮುಂದುಗಡೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಿಡಿದುಕೊಂಡು ಜನರು ಕೇಳುತ್ತಿದ್ದಾರೆ, ಆದರೆ ಯಾವುದೇ ಪ್ರಯೋಜನವಾಗುವುದಿಲ್ಲ ಎಂದು ಮಾತನಾಡಿದ್ದಾರೆ.
ಸುಖವಾಗಿ, ಸಂತೋಷವಾಗಿ, ಸ್ವತಂತ್ರವಾಗಿ ಬಾಳ್ಬೇಕಂತ ವಿಚಾರ ನರೇಂದ್ರ ಮೋದಿ ಅವ್ರದ್ದು ಇತ್ತು. ಅದಕ್ಕೋಸ್ಕರ ಅವರು ಹೋರಾಟ ಮಾಡ್ತಿದ್ರು. ಯಾವತ್ತಿಗೂ ಅವರು ಭೇದ ಭಾವ ಮಾಡ್ತಿರ್ಲಿಲ್ಲ. ಇಡೀ ವಿಚಾರವನ್ನು ವ್ಯಕ್ತ ಮಾಡಬೇಕಾದ್ರೆ 140 ಕೋಟಿ ಜನರಿಗೆ ಎಲ್ರಿಗೂ ಸಿಗಬೇಕಂತ ವಿಚಾರವಿತ್ತು. ಅವರು ಜನಧನ್ ಅಕೌಂಟ್ ಇರಲಿ ಅಥವಾ ಕಿಸಾನ್ ಭಾಗ್ಯ ಇರಲಿ ಅಥವಾ ಯಾವುದೇ ಒಂದು ಯೋಜನೆ ತಂದರೂ ಕೂಡ ಯಾವುದೇ ಆಧಾರದ ಮೇಲೆ ತರ್ತಿರ್ಲಿಲ್ಲ. 140 ಕೋಟಿ ಜನರಿಗೋಸ್ಕರ ಅವರು ಯೋಜನೆಗಳು ತರ್ತಿದ್ರು. ಆದ್ರೆ Congress ಸರ್ಕಾರ ಈ ಒಂದು ಸದ್ಯದಲ್ಲಿ ಬಂದಂತ ಗ್ಯಾರಂಟಿಗಳು ಭರವಸೆಯನ್ನು ಕೊಟ್ಟು ನಾವು 1 ಲಕ್ಷ ರೂಪಾಯಿಯನ್ನು ನೀಡ್ತೇವೆ ಅಂತ ಹೇಳಿದ್ರು. ಆ ಒಂದು ವಿಶ್ವಾಸ ಯಾವ ಮಾರ್ಗದಲ್ಲಿ ನೀಡಿದ್ರು ಅಂದ್ರೆ, ಸೆಂಟ್ರಲ್ ಸರ್ಕಾರ ಆದ್ರೆ ಮಾತ್ರ 1 ಲಕ್ಷ ರೂಪಾಯಿ ಬರ್ತದೆ ಅಂತ ಜನರಿಗೆ ಅದು ಮೋಸ ಮಾಡಿದಾರೆ Congress ಸರ್ಕಾರದವರು. ಅದನ್ನು ಸುಳ್ಳು. ಅದಕ್ಕೋಸ್ಕರ Congress ಸರ್ಕಾರ ಯಾವತ್ತಿಗೂ ಜನರ ಪರವಾಗಿ ಕೆಲಸ ಮಾಡಿಲ್ಲ.
ನಿಮ್ಮ ಅನಿಸಿಕೆ ಏನಂದ್ರೆ 1,08,000 Congress ಸರ್ಕಾರ ಬರೀ ಕ್ಷೇತ್ರ ಅಲ್ಲ, ಗೌರ್ಮೆಂಟ್ ಕೇಂದ್ರ ಸರ್ಕಾರ ಬಂದ್ರೆ ಮಾತ್ರ ಕೊಡ್ತೇನೆ ಅಂತ ಹೇಳಿದಾರೆ.
ಹಾ ಹೌದು, ಅವ್ರು ಹೇಳಿದ್ರು.
ಅದು ಮಿಸ್ಯೂಸ್ ಆಗಿ ಇವತ್ತು ಇಡೀ ದೇಶ Congress ಸರ್ಕಾರ ಸಪೋರ್ಟ್ ಅಂತ ಬರುವಂತ ಸೀಟ್ಗಳಿಗೆ ಸಪೋರ್ಟ್ ಮಾಡಿದ್ದಾರೆ.
ಹಾ ಹೌದು ಹೌದು.
ಎಸ್,
ಇವತ್ತು ಉತ್ತರ ಪ್ರದೇಶದಲ್ಲೂ ಕೂಡ ಸೀಟ್ ನಮ್ಮ ಕೆಳಗ್ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವ್ರಿಗೆ ಅವಿಶ್ವಾಸ ಆಗಿದೆ. ಯಾಕಂದ್ರೆ ಕರ್ನಾಟಕದಾಗ 2000 ರೂಪಾಯಿ ಕೊಡತ್ತಾರ, ರಾಹುಲ್ ಗಾಂಧಿ ಸೆಂಟ್ರಲ್ದಾಗ ಬಂದ್ರೆ 1 ಲಕ್ಷ ರೂಪಾಯಿ ಸಿಗಬಹುದಂತ ಆಸೆಗೋಸ್ಕರ ಇವತ್ ನಾವು ವಾಟ್ಸಪ್ದಾಗ ನೋಡತ್ತೇವಿ. ಅಲ್ಲಿ Congress ಆಫೀಸ್ ಮುಂದೆ ನಂಬರ್ ಹಚ್ಚಾರ, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ತಗೊಂಡ 1 ಲಕ್ಷ ರೂಪಾಯಿ ಪಡ್ಲಿಕ್ಕೆ. ಆದ್ರೆ ಯಾವುದೇ ರೀತಿಯಿಂದ 1 ರೂಪಾಯಿ ಬರ್ತಾ ಇಲ್ಲ. ಇದು ಸುಳ್ಳು ಸರ್ಕಾರ Congress ಇದೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಕಂಡಂತ ಕನಸು ನಾವೆಲ್ಲರೂ ಕೂಡ ಸಾಕಾರ ಮಾಡೋಣ, ಅವ್ರ ಜೊತೆಯಲ್ಲಿ ಶಾಶ್ವತವಾಗಿ ನಾವು ಇರ್ತೇವೆ ಅಂತ ಹೇಳ್ತಾ ಈ ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ವಿ.
ಯಾಕೆ ಸೀಟುಗಳು ಕಮ್ಮಿ ಆಗಿದ್ದಾವೆ? ಸೀಟ್ಗಳಿಗೆ ಏನಲ್ಲಿ ಅವರು ಶಿಂದೆ ಸಾಹೇಬ್ರು ಏನಂತ ಒಂದು ಜನರಿಗೆ ಇದನ್ನ ಮಾಡಿದಾರೆ ಅಂತ
ಏನಾಗಿದೆ, ಯಾವುದೇ ರಾಜ್ಯದಲ್ಲಿ ತಗೊಂಡ್ರು ಕೂಡ ಈ ಬಾರಿ BJPಗೆ ಸ್ವಲ್ಪ ಹೊಡೆದು ಬಿದ್ದದ್ದು ಗ್ಯಾರಂಟಿ ವಿಶ್ವಾಸ.
ಯಾಕಂದ್ರೆ ಅವ್ರು 1 ಲಕ್ಷ ರೂಪಾಯಿ ಕೊಡ್ತಾನಂದಾರ. ಇವತ್ತು ಕರ್ನಾಟಕದಲ್ಲಿ ಬಸ್ ಫ್ರೀ ಮಾಡಿದಾರ, 2,000 ರೂಪಾಯಿ ಕೊಡತ್ತಾರ. ಅದ್ರ ಜೊತೆಲಿ ಭಾಗ್ಯ ಜ್ಯೋತಿ ಕರೆಂಟ್ ಫ್ರೀ ಮಾಡಿದಾರ. ಈ ಒಂದು ಆಸೆಗೆ ಇಡೀ ರಾಜ್ಯ ಒಳಗೂ ಸಿಗಬಹುದು. ಮಹಾರಾಷ್ಟ್ರದಲ್ಲಿ ತ್ರಿಕೋನ ಅಲ್ಲ, ಚೌಥ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಷ್ಟ್ರವಾದ ಆಗಲಿ ಅಥವಾ congress ಆಗಲಿ ಅಥವಾ ಶಿವಸೇನಾ ಆಗಲಿ, BJP, ಈ ಥರ ಒಡೆದು ಹೋಗುವಂಥ ಒಂದು ರಾಜ್ಯ ಯಾವುದಾದ್ರೂ ಅದು ಮಹಾರಾಷ್ಟ್ರ ಅಂತ ನಾವು ಹೇಳ್ಬೋದು.
ಬರಬಾರ್ದು.
ಅದಕ್ಕೋಸ್ಕರ ಜನರಲ್ಲಿ ನಾವು ಒಂದು ವಿನಂತಿ ಹೌದು, ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿಗೆ ಎಲ್ಲರೂ ಬೆಂಬಲಿಸಬೇಕು.
ಭಾರತದ 140 ಕೋಟಿ ಜನರಲ್ಲಿ, ತಾಯಂದ್ರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಂತಮ್ಮದರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾವುದೇ ಆಮಿಷಕ್ಕೆ ಬಲಿಯಾಗದೆ ಈ ದೇಶದ ಭವಿಷ್ಯ, ನಮ್ಮ ಮಕ್ಕಳ ಶಿಕ್ಷಣದ ಭವಿಷ್ಯ, ನಾವು 100 ವರ್ಷದ ಭವಿಷ್ಯವನ್ನು ಕಾಣಬೇಕಾದ್ರೆ BJP ಗೆ support
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhavdaily newspaper, BV News Channel, and BV Fast Web News from all the talukas of Karnataka.